ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾಳೆ ರಕ್ಷಾಬಂಧನಲ್ಲ, ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂತ ಅನ್ನಿಸ್ತು. ಏನು ಮಾಡಬೇಕು ಅಂತ ಅನ್ನಿಸ್ದಾಗ ಈ ಸ್ವೀಟು ಹಳೆ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಆಮೇಲೆ ಇದು ಕರ್ನಾಟಕದ ಸ್ಪೆಷಲ್ ಅಂತಲೂ ಹೇಳ್ಬೋದು. ಇದೇನಪ್ಪ ಅಂತಂದೇಳಂದ್ರೆ ಚಿರೋಟಿ. ಚಿರೋಟಿ ಬಹಳನ ರುಚಿಯಾಗಿರ್ತವು. ಇದನ್ನು ಮದುವೆ ಮನೆಯೊಳಗೆ ಬಾದಾಮ್ ಹಾಲು ಜೊತೆಗೂ ಸರ್ವ್ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವು. ಮಾಡೋದು ಕೂಡ ಭಾಳ ಸುಲಭ ಆಗೈತಿ. ಬರ್ರಿ ಹಂಗಿದ್ರೆ ಈ ಚಿರೋಟಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಮೊದಲಿಗೆ ಮುಕ್ಕಾಲು ಕಪ್ನಷ್ಟು ರವೆ, ಚಿರೋಟಿ ರವೆನ ಹಾಕ್ಕೊಂಡಿನಿ. ಮತ್ತು ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಕಾಯಿಸ್ಬಿಟ್ಟು ಹಾಕ್ಕೊಂಡಿನಿ. ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ವಿ ಅಂತಂದೇಳಿದ್ರೆ ಚಿರೋಟಿ ಒಳ್ಳೆ ಕ್ರಿಸ್ಪಿಯಾಗಿ ಬರ್ತಾವೆ. ಅದಕ್ಕೋಸ್ಕರ ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ರವೆ ಮತ್ತು ಮೈದಾ ಹಿಟ್ಟು ಮತ್ತು ತುಪ್ಪ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿನಿ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ನಾದ್ಕೋಬೇಕು. ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಹೆಂಗೆ ಬಂದೈತಪ್ಪ ಅಂತಂದ್ರೆ ಇದನ್ನು ಒಂದು ಮುಷ್ಟಿ ಮುಟ್ಕಿ ಮಾಡಿದ್ವಿ ಅಂತಂದೆ ಅಂದ್ರೆ ಅದು ಈ ರೀತಿ ಕೈಗೆ ಅಂಟ್ಕೋಬೇಕು, ಉಂಡೆ ಆಕಾರ ಆಗಬೇಕು. ಆ ರೀತಿ ಮಾಡಿದ್ರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದೈತಿ ಅಂತ ಅರ್ಥ. ಈಗ ನಾವು ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಮೃದುವಾಗಿನ ನಾದ್ಕೋಬೇಕು. ಭಾಳ ಗಟ್ಟಿಯಾಗಿ ನಾದ್ಕೋಬಾರ್ದು. ಭಾಳ ಗಟ್ಟಿಯಾಗಿ ನಾದ್ಕೊಂಡ್ರಿ ಅಂತಂದ್ರೆ ಅಂದ್ರೆ ಚಿರೋಟಿಗಳೆಲ್ಲ ಗಟ್ಟಿ ಆಗ್ಬಿಡ್ತಾವೆ. ಅದಕ್ಕೋಸ್ಕರ ಸ್ವಲ್ಪ ಮೃದುವಾಗಿನ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ನಾದ್ಕೋಬೇಕು. ಒಮ್ಮಿಗ್ಲೇ ನೀರು ಹಾಕ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಜಾಸ್ತಿ ನೀರು ಹಾಕೊಂಡ್ಬಿಟ್ರಿ ಅಂದ್ರೆ ಅಳಕಾದರೂ ಆಗ್ಬೋದು. ಅದಕ್ಕೋಸ್ಕರ ನೋಡಿ ನೀರು ಹಾಕ್ಕೊಂಡು ಈಗ ಇದನ್ನು ಒಂದು ಹದಿನೈದು ನಿಮಿಷ ಮುಚ್ಚಿಟ್ಬಿಡ್ರಿ. ನಂತರ ಈಗ ನಾನು ಸಾಟೆ ಸಾಟೆ ಹಚ್ಚೋದಕ್ಕೋಸ್ಕರ ಸಾಟೆ ರೆಡಿ ಮಾಡ್ಕೊತೀನಿ. ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿನಿ. ಮತ್ತು ಒಂದೆರಡು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಸ್ವಲ್ಪ ಕಾಯಿಸಿಲ್ಲ ಇದನ್ನು, ಅಂದರೆ ಕರಗಿಸ್ಕೊಂಡಿನಿ. ಕರಗಿಸ್ಕೊಂಡು ಹಾಕ್ಕೊಂಡಿನಿ. ಹಾಕ್ಕೊಂಡು ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಸಾಟೆ ಹಚ್ಚೋದ್ರಿಂತ ಚಿರೋಟಿ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವೆ. ಅದಕ್ಕೋಸ್ಕರ ಈ ರೀತಿ ಸಾಟೆನ ಹಚ್ಕೊಳ್ಳೇಬೇಕು. ಇದಕ್ಕೆ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ ಬೇಕಿದ್ರೆ. ಸ್ವಲ್ಪ ಗಟ್ಟಿ ಆಯ್ತಲ್ಲ ಇದು, ಒಂಥರ ಪೇಸ್ಟ್ ಆದಂಗೆ ಆಗಬೇಕಿದು, ಆ ರೀತಿ ಆಗಬೇಕು. ಈಗ ಎಲ್ಲನೂ ಚಲೋ ತಂಗ ಒಂದೆರಡು ನಿಮಿಷ ಈ ರೀತಿ ಬೀಟ್ ಮಾಡ್ಕೋಬೇಕು. ಈಗ ನೋಡ್ರಿ, ನಮ್ದು ಸಾಟೆ ರೆಡಿ ಆಗೈತಿ. ಈಗ ನಾನು ಹಿಟ್ಟು ಒಂದು ಹದಿನೈದು ನಿಮಿಷ ಆಯ್ತದ, ಚಲೋ ತಂಗ ನೆಂದೈತಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗ ಈ ರೀತಿ ಮಿದ್ಕೋಬೇಕು. ನೀವು ಎಷ್ಟು ಚಲೋ ತಂಗ ಮಿದ್ಕೊಂತಿರಲ್ಲ ಚಿರೋಟಿ ಅಷ್ಟು ಕ್ರಿಸ್ಪಿ ಆಗ್ತಾವೆ. ಈ ರೀತಿ ಚಲೋ ತಂಗ ಒಂದೆರಡು ನಿಮಿಷ ಮಿದ್ಕೊಳ್ರಿ. ಈಗ ನಾನು ಇದನ್ನು ಉಳ್ಳಿ ಕಟ್ಕೊತೀನಿ. ಕೆಲವೊಬ್ಬರು ಮೂರು ಲೇಯರ್ ಮಾಡ್ತಾರೆ, ಕೆಲವೊಬ್ಬರು ನಾಲ್ಕು ಲೇಯರ್ ಮಾಡ್ತಾರೆ. ಇಲ್ಲಿ ನಾನು ನಾಲ್ಕು ಲೇಯರ್ ಮಾಡ್ಕೊಂಡೀನಿ. ಈ ರೀತಿ ನಾಲ್ಕು ಉಳ್ಳಿಗಳನ್ನು ಮಾಡ್ಕೊಳ್ರಿ ಚಲೋ ತಂಗ ರೌಂಡಾಗಿ. ಇದನ್ನು ಚಪಾತಿ ಉಳ್ಳಿ ಮಾಡ್ಕೊತಿರಲ್ಲ ಆ ರೀತಿ ಮಾಡಿಟ್ಕೊಳ್ರಿ.
ಈಗ ನಾ ಇದನ್ನು ಲಟ್ಟಿಸ್ಕೊತೀನಿ ನೋಡಿರಿ. ಸ್ವಲ್ಪ ತೆಳ್ಳಗನ ಲಟ್ಟಿಸ್ಕೊಳ್ರಿ. ಆಮೇಲೆ ಲಟ್ಟಿಸ್ಕೊಳೋದಕ್ಕೆ ಇದಕ್ಕೇನು ಹಿಟ್ಟು ಗಿಟ್ಟು ಏನು ಹಚ್ಕೊಳೋದು ಬೇಕಾಗೋದಿಲ್ಲ, ಯಾಕಂದ್ರೆ ಇದು ಚಲೋ ತಂಗೆ ತುಪ್ಪ ಹಾಕಿ ನಾದಿರ್ತೀವಲ್ಲ, ಏನೂ ಅಂಟ್ಕೊಳೋದಿಲ್ಲ ನೋಡಿರಿ. ಈ ಥರ ಶೇಪನ್ನು ಏನು ರೌಂಡಾಗೆ ಬರಬೇಕು ಅಂಥೇಳೇನಿಲ್ಲ. ನಿಮ್ಗೆ ಈ ರೀತಿ ಯಾವ ಶೇಪಲ್ಲಿ ಬೇಕಾದರೂ ಸ್ವಲ್ಪ ರೌಂಡಾಗಿ ನೀವು ಈ ರೀತಿ ಲಟ್ಟಿಸ್ಕೊಂಬಿಡ್ರಿ. ಸ್ವಲ್ಪ ತೆಳ್ಳಗಿದ್ರೆ ಚಲೋ ಆಗುತ್ತೆ ಇದು. ಭಾಳ ದಪ್ಪ ದಪ್ಪ ಲಟ್ಟಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ಈ ರೀತಿ ರೌಂಡಾಗಿ ನಾನು ಲಟ್ಟಿಸ್ಕೊಂಡೇನಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಡ್ತೀನಿ. ಪ್ಲೇಟಿಗೆ ಹಾಕ್ಕೊಂಡು ಈಗ ಇದಕ್ಕೆ ನಾನು ಆಗಲೇ ಸಾಟ ಹಿಡ್ಕೊಂಡಿದ್ನಲ್ಲ, ಆ ಸಾಟೆನ ಮೇಲೆಲ್ಲ ಹಚ್ಕೊತೀನಿ ನೋಡಿರಿ. ಈ ರೀತಿ ಸಾಟೆನ ಚಲೋ ತಂಗ ಪೂರ್ತಿ ಇದು ಚಪಾತಿಗೆಲ್ಲ ಹಚ್ಕೋಬೇಕು, ನೀಟಾಗಿ ಅಂಚಿಗೆಲ್ಲ ಹಚ್ಕೋಬೇಕು. ನಾವು ಸಾಟೆ ಎಷ್ಟು ಹಚ್ಕೊತೀವಲ್ಲ ಅಷ್ಟು ಚಿರೋಟಿ ಕ್ರಿಸ್ಪಿಯಾಗಿ ಮತ್ತು ಪೊಳ್ಳಾಗಿ ಮತ್ತು ತಿನ್ನೋದು ಕೂಡ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ನೋಡಿರಿ. ಈ ರೀತಿ ಸಾಟೆ ಎಲ್ಲ ಹಚ್ಚಿಟ್ಕೊಂಡಿನಿ. ಈಗ ಎರಡನೇ ಚಪಾತಿ ಇತ್ತಲ್ಲ, ಅದನ್ನು ಕೂಡ ನಾನು ಈ ರೀತಿ ಲಟ್ಟಿಸ್ಕೋತೀನಿ ನೋಡಿರಿ. ಈಗ ಎರಡನೇ ಚಪಾತಿ ಕೂಡ ಲಟ್ಟಿಸ್ಕೊಂಡಿನಿ. ಈಗ ಅದು ಸಾಟೆ ಹಚ್ಚಿಟ್ಕೊಂಡಿದ್ನಲ್ಲ, ಅದ್ರ ಮೇಲೆ ಈ ಚಪಾತಿನ ಹಾಕ್ಕೊತೀನಿ. ಈಗ ಇದಕ್ಕೂ ಕೂಡ ನಾನು ಸಾಟೆ ಇಟ್ಕೊಂಡಿದ್ನಲ್ಲ, ಅದನ್ನು ಹಚ್ಕೊತೀನಿ ಚಲೋ ತಂಗ. ಎಲ್ಲ ಈ ರೀತಿ ಈಕ್ವಲ್ ಆಗಿ ಹಚ್ಕೋಬೇಕು ಸಾಟೆನ. ನೋಡಿರಿ, ಈ ರೀತಿ ಎರಡನೇ ಚಪಾತಿಗೂ ಕೂಡ ನಾನು ಹಚ್ಕೊಂಡಿನಿ. ಈಗ ಮೂರನೇ ಚಪಾತಿ ಕೂಡ ನಾನು ಅದೇ ರೀತಿಯಾಗಿ ಲಟ್ಟಿಸ್ಕೊತೀನಿ. ಈಗ ಮೂರನೇ ಚಪಾತಿ ಕೂಡ ನಾನು ಇದ್ರ ಮೇಲೆ ಹಾಕ್ಕೊಂಡು ಇದಕ್ಕೂ ಕೂಡ ನಾನು ಸಾಟೆ ಹಚ್ಕೊತೀನಿ ನೋಡಿರಿ. ಇದೇ ಥರ ನಾಲ್ಕು ಚಪಾತಿಗಳನ್ನು ಈ ರೀತಿ ತೆಳ್ಳಗೆ ಲಟ್ಟಿಸ್ಕೊಂಡು ಇದ್ರ ಮೇಲೆ ಎಲ್ಲ ಸಾಟೆ ಹಚ್ಕೋಬೇಕು. ಈಗ ಲಾಸ್ಟ್ ಚಪಾತಿ, ಈಗ ಇದನ್ನು ಕೂಡ ನಾನು ಇದ್ರ ಮೇಲೆ ಹಾಕ್ಕೊಂಡು ಇದಕ್ಕೂ ಕೂಡ ಚಲೋ ತಂಗೆಲ್ಲ ಸಾಟೆ ಹಚ್ಕೊಂಡ್ಬಿಡ್ತೀನಿ. ಈಗ ನಾಲ್ಕು ಚಪಾತಿಗಳನ್ನು ನಾನು ಈ ರೀತಿ ಒಂದ್ರ ಮೇಲೆ ಒಂದು ಸಾಟೆ ಹಚ್ಕೊಂಡು ಈ ರೀತಿ ಹಾಕ್ಕೊತೀನಿ ನೋಡಿರಿ. ಇದೇ ಥರ ಎಲ್ಲನೂ ಮಾಡ್ಕೋಬೇಕು ನೀವು ನಾಲ್ಕು ನೀಟಾಗಿ. ಈಗ ಇದನ್ನು ಮಡಚ್ಕೊತೀನಿ ಎಲ್ಲ ನೀಟಾಗಿ ಇದನ್ನು ಈ ರೀತಿ ಮಡಚ್ಕೊಳ್ರಿ. ಭಾಳ ಪ್ರೆಸ್ ಮಾಡಿ ಒತ್ತಿ ಒತ್ತಿ ಮಡಚ್ಕೋಬೇಡ್ರಿ. ಈ ರೀತಿ ಸ್ವಲ್ಪ ಸೂಕ್ಷ್ಮವಾಗಿ ಈ ರೀತಿ ಮಡಚ್ಕೊಳ್ರಿ. ಸ್ವಲ್ಪ ಇದು ಒಂಚೂರು ತೆಳ್ಳಗಾಗುವಂಗೆ ಈ ರೀತಿ ಮಾಡ್ಕೊಳ್ರಿ ನೀಟಾಗಿ. ಈ ರೀತಿ ಸಾಫ್ಟಾಗಿ ಮಾಡ್ಕೋಬೇಕು, ಭಾಳ ಒತ್ತಿ ಒತ್ತಿ ಶಕ್ತಿ ಹಾಕಿ ಮಾಡ್ಕೋಬಾರ್ದು. ಆಮೇಲೆ ಇದನ್ನು ಚಾಕು ತೊಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಚಾಕು ಕೂಡ ನಾವು ಸಾಫ್ಟಾಗಿ ಹಿಂಗೆ ಕಟ್ ಮಾಡ್ಕೋಬೇಕು, ಒತ್ತಿ ಒತ್ತಿ ಮಾಡ್ಕೋಬಾರ್ದು, ಅದು ಲೇಯರೆಲ್ಲ ಹೋಗ್ಬಿಡ್ತೈತಿ. ಸಾಫ್ಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಅದ್ರದ್ದು ಲೇಯರೆಲ್ಲ ನೋಡಿರಿ ಈ ಥರ ಕಾಣಿಸ್ತೈತಿ ನೋಡಿರಿ, ಈ ಥರ ಲೇಯರೆಲ್ಲ ಕಾಣಿಸ್ತೈತಿ.
ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ. ನೀವು ಒಂದು ಸಲ ಇದನ್ನು ಮಾಡಿದ್ರಿ ಅಂದ್ರೆ ಡೆಫಿನೆಟ್ಲಿ ಮತ್ತೊಂದು ಸಲ ನೀವು ಮಾಡ್ಕೊಂಡು ತಿಂತೀರಿ ನೋಡಿರಿ, ಅಷ್ಟು ರುಚಿಯಾಗಿರ್ತಾವೆ. ಈಗ ನೋಡಿರಿ, ನಾ ಎಲ್ಲನೂ ಈ ರೀತಿ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ದುಂಡಗೆ ಮಾಡಿಕೊಂಡು ಇಟ್ಕೊತೀನಿ. ಈ ಥರ ಎಲ್ಲನೂ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇಟ್ಕೊಳ್ರಿ. ಈಗ ನಾನು ಇದನ್ನು ಲಟ್ಟಿಸ್ಕೊತೀನಿ ನೋಡಿರಿ. ಇದನ್ನು ಲಟ್ಟಿಸ್ಕೊಳೋದು ಕೂಡ ಸ್ವಲ್ಪ ಸಾಫ್ಟಾಗೇನ ಲಟ್ಟಿಸ್ಕೋಬೇಕು, ಜಾಸ್ತಿ ಒತ್ತಿ ಒತ್ತಿ ಲಟ್ಟಿಸ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಆಮೇಲೆ ಸ್ವಲ್ಪ ದಪ್ಪನ ಇರಲಿ, ಭಾಳ ತೆಳ್ಳಗೆ ಲಟ್ಟಿಸ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ದಪ್ಪನೇ ಇರಲಿ. ತೆಳ್ಳಗಾಗ್ಬಿಟ್ರೆ ಹರಿದು ಬಿಡ್ತೈತೆ ಅದು, ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ದಪ್ಪನ ಲಟ್ಟಿಸ್ಕೊಳ್ರಿ. ನೋಡಿರಿ, ಇಷ್ಟಿದ್ರೆ ಸಾಕು. ಈಗ ಎಲ್ಲನೂ ನಾನು ಈ ರೀತಿಯಾಗಿ ಲಟ್ಟಿಸ್ಕೊಂಡು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡು ಬಿಡ್ತೀನಿ. ನೋಡಿರಿ, ಈ ಥರ ಎಲ್ಲನೂ ಲಟ್ಟಿಸಿಟ್ಕೊಂಡಿನಿ. ಈಗ ಎಣ್ಣೆ ಚಲೋ ತಂಗ ಕಾದಿರ್ಬೇಕು. ಕಾದಿರುವಂಥ ಎಣ್ಣೆಗೆ ಈ ಚಿರೋಟಿಗಳನ್ನು ಹಾಕ್ಕೊಂಡು ನಾನು ಚಲೋ ತಂಗ ಕರಿಬೇಕು. ಭಾಳ ಜೋರ ಉರಿ ಇಟ್ಟು ಇದನ್ನು ಕರಿಯೋದಕ್ಕೆ ಹೋಗ್ಬೇಡ್ರಿ. ಉರಿ ಸ್ವಲ್ಪ ಮೀಡಿಯಮ್ಮು ಮತ್ತು ಸ್ಲೋ ಆಗಿನ ಇಡ್ರಿ, ಕಡಿಮೆನೇ ಮಾಡಿರಿ. ಅಂದ್ರೆ ಒಳಗಡೆ ಎಲ್ಲ ಚಲೋ ತಂಗ ಕರಿತೈತಿ ಇದು. ಆಮೇಲೆ ಲೇಯರ್ ಲೇಯರ್ ಎಲ್ಲ ಚಂದಂಗೆ ಬರ್ತೈತಿ ನೋಡಿರಿ. ಈ ಥರ ಸ್ವಲ್ಪ ಕಲರ್ ಪಿಂಕ್ ಆಗ್ಬೇಕು, ಅಂದ್ರೆ ಚಂದ ಕಾಣಿಸ್ತಾವೆ. ಕೆಲವೊಬ್ಬರು ಬೆಳ್ಳಗನು ಕರ್ಕೊತಾರೆ, ಈಗ ಕೆಲವೊಬ್ಬರು ಬರೀ ಮೈದಾ ಹಿಟ್ಟನ್ನು ಹಾಕಿ ಮಾಡ್ತಾರೆ. ಅವರು ಬೇಕಿದ್ರೆ ಅದು ಸ್ವಲ್ಪ ಈ ರೀತಿ ಬೆಳ್ಳಗೆ ಕಾಣಿಸುತ್ತೆ. ಈಗ ನಾನು ಒಂದು ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊಂಡಿನಲ್ಲ, ಸ್ವಲ್ಪ ಕಲರ್ ಚೇಂಜ್ ಬಂದೈತಿ. ಆದ್ರೆ ತಿನ್ನೋದಕ್ಕೆ ಭಾಳ ರುಚಿ ಆಗ್ತಾವೆ. ಮತ್ತು ಚಿರೋಟಿ ರವೆ ಹಾಕಿರ್ತೀವಲ್ಲ ನಾವು, ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವೆ. ಈಗ ನಾನು ಮತ್ತೊಂದು ಸಲ ಹಾಕ್ಕೊಂಡಿನಿ. ನೀವು ಎರಡು ಮೂರು ಅಥವಾ ಕರುಬಾಳಿಗೆ ನಿಮ್ದು ಇನ್ನೊಂದು ಸ್ವಲ್ಪ ದೊಡ್ಡದಿದ್ರೆ ನಾಲ್ಕು ನಾಲ್ಕು ಕೂಡ ಹಾಕ್ಕೊಂಡು ಕರಿಬೋದು. ಆದರೆ ಕರಿಯೋದು ಮಾತ್ರ ಭಾಳ ಹುಷಾರಾಗಿ ಕರಿಬೇಕು. ಜೋರ ಉರಿ ಇಟ್ಕೊಂಡು ಕರಿಬ್ಯಾಡ್ರಿ, ಮೀಡಿಯಮ್ ಆಗಿ ಇಟ್ಕೊಂಡು ಮತ್ತು ನಿಧಾನಕ್ಕೆ ಕರಿಬೇಕು. ಈಗ ನೋಡಿರಿ, ಇದೆಲ್ಲ ಸ್ವಲ್ಪ ಕಲರ್ ಪಿಂಕ್ ಕಲರ್ ಬಂದ್ರೆ ಎಲ್ಲ ಒಳಗಡೆ ಕರೆದಿರುತ್ತೆ. ಆಮೇಲೆ ನೋಡಿರಿ, ಇದು ಎಣ್ಣೆ ಕುದೀತೈತಲ್ಲ, ಕರಿಯೋದೆಲ್ಲ ಇದೆಲ್ಲ ಪೂರ್ತಿ ಒಳಗಡೆ ಕರೆದ್ಮೇಲೆ ಅದು ಕುದಿಯೋದು ನಿಲ್ಲುತ್ತೆ. ಆ ಟೈಮ್ ಒಳಗೆ ನೀವು ಇವನ್ನ ತಕ್ಕೊಂಡ್ಬಿಡ್ರಿ. ನೋಡಿರಿ, ಈಗ ಈ ರೀತಿ ನಾನೆಲ್ಲನೂ ಕರೆದಿಟ್ಕೊಂಡಿನಿ. ಎಷ್ಟು ಚಂದಾಗ ನೋಡಿರಿ, ಲೇಯರ್ ಲೇಯರಾಗಿ ಭಾಳ ಅಂದ್ರೆ ಭಾಳ ಚಂದ ಆಗ್ತವು. ಭಾಳ ಸರಳ, ಇದನ್ನು ಮಾಡೋದೇನೂ ಭಾಳ ಕಷ್ಟ ಇಲ್ಲವೇ ಇಲ್ಲ. ಆಮೇಲೆ ತಿನ್ನೋದಕ್ಕೂ ಭಾಳ ರುಚಿ ಆಗ್ತವು. ಇದು ನಮ್ಮದು ಕರ್ನಾಟಕದ ಒಂದು ಹಳೆ ರೆಸಿಪಿ ಅಂತಲೇ ಹೇಳ್ಬೋದು. ಭಾಳ ರುಚಿ ಆಗ್ತವು. ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನಾನಿಲ್ಲಿ ಬಿಸಿ ಸಕ್ಕರೆ ಇಟ್ಕೊಂಡಿನಿ, ಅದರೊಳಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೆ. ಈಗ ಬಿಸಿ ಸಕ್ಕರೆಯನ್ನು ಸ್ವಲ್ಪ ಇದು ಬಿಸಿ ಇದ್ದಾಗಲೇ ನೀವು ಹಾಕ್ಕೊಂಬಿಟ್ರಿ ಅಂತಂದ್ರೆ ಸ್ವಲ್ಪ ಅದು ಹೀರ್ಕೊಂಡಂಗೆ ಆಗ್ತೈತಿ. ಈ ರೀತಿ ನಾನು ಬಿಸಿ ಸಕ್ಕರೆ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಅದ್ರೊಳಗೆ ಸೇರಿಸ್ಕೊಂಡು ಇದ್ರೊಳಗೆ ಮೇಲೆಲ್ಲ ಉದುರಿಸ್ಕೊಳ್ತೀನಿ. ಈಗ ಕೆಳಗಡೆ ಕೂಡ ನೀವು ಉದುರಿಸ್ಕೊಳ್ರಿ. ನೀವು ಜಾಸ್ತಿ ಸಕ್ಕರೆ ಅಥವಾ ಸ್ವೀಟ್ ತಿನ್ನದೇ ಇರೋರು ಇರ್ತಾರಲ್ಲ, ಅವ್ರಿಗೆ ಇದು ಸ್ವೀಟ್ ಭಾಳನ ಚಲೋ ಅನಿಸುತ್ತೆ. ಯಾಕಂದರೆ ಇದು ಜಾಸ್ತಿ ಸ್ವೀಟ್ ಇರೋದಿಲ್ಲಲ್ಲ, ಸ್ವಲ್ಪ ಸ್ವೀಟ್ ಕಡಿಮೆನೇ ಇರ್ತೈತಿ. ಈಗ ಶುಗರ್ ಇದ್ದವರು, ಜಾಸ್ತಿ ಸ್ವೀಟ್ ತಿನ್ನದೇ ಇರೋರು ಅಥವಾ ಜಾಸ್ತಿ ಸ್ವೀಟನ್ನು ಇಷ್ಟಪಡದೇ ಇರೋರು ಈ ಚಿರೋಟಿಯನ್ನು ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಅಷ್ಟೊಂದು ರುಚಿಯಾಗಿರ್ತೈತಿ. ನೀವು ಇದನ್ನು ಒಂದು ಬಾಕ್ಸ್ ಒಳಗೆ ತೆಗೆದಿಟ್ಕೊಂಡು ಆರಾಮಾಗಿ ಒಂದು ಏಳೆಂಟು ದಿನ ನೀವು ತಿನ್ಕೋಬೋದು, ಅಷ್ಟೊಂದು ರುಚಿಯಾಗಿರ್ತೈತಿ. ನೋಡಿರಿ, ಈಗ ಎಲ್ಲನೂ ನಾನು ತಿರುಗಿಸಿ ಕೂಡ ನಾನು ಈ ರೀತಿ ಸಕ್ಕರೆನ ಹಾಕ್ಕೊಂಡೀನಿ.
ನೋಡಿ, ನಮ್ದೀಗ ಚಿರೋಟಿ ತಿನ್ನೋದಕ್ಕೆ ರೆಡಿ ಆಯಿತು. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಮತ್ತು ಹೆಂಗಾಗೈತಿ ಅಂತಂದೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಇನ್ನು ನಿಮ್ಮ ಇದು ಇಷ್ಟ ಆಯಿತು ಅಂತಂದೇಳಂದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ನಮ್ಮದು ವಿಡಿಯೋನ ಶೇರ್ ಮಾಡಿಕೊಳ್ರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. Thank you.